ಪಟ್ಟಣದ ಹಳೆ ತಾಲೂಕು ಕಚೇರಿ ಮುಂಭಾಗ ಕೆಸರುಗದ್ದೆಯಂತಾಗಿದ್ದ ಸರ್ಕಾರಿ ಕಚೇರಿ ಆವರಣವನ್ನು ಜನಮಿತ್ರ ವರದಿಯ ನಂತರ ತಾಲೂಕು ಆಡಳಿತ ಆವರಣವನ್ನು ಶುಚಿಗೊಳಿಸಿದೆ. ಜುಲೈ 5ರ ವರದಿಯಲ್ಲಿ ಕೆಸರು ಗದ್ದೆಯಂತಾದ ಸರ್ಕಾರಿ ಕಚೇರಿ ಎಂಬ ತಲೆ ಬರಹದಡಿಯಲ್ಲಿ ಜನಮಿತ್ರ ಪತ್ರಿಕೆ ವರದಿ ಪ್ರಕಟಿಸಿತ್ತು. ಕಂದಾಯ ಇಲಾಖೆಯ ಇಬ್ಬರು ಶಿರಸ್ತೇದಾರರು ಹಾಗೂ 15 ಗ್ರಾಮ ಲೆಕ್ಕಾಧಿಕಾರಿಗಳು ಇದೇ ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಕಂದಾಯ ಇಲಾಖೆ ಹಾಗೂ ಗೃಹ ರಕ್ಷಕ ದಳದ ವಿವಿಧ ಕೆಲಸಗಳಿಗಾಗಿ ತಾಲೂಕಿನ ಜನತೆ ಇದೇ ಕಚೇರಿಗೆ ಅನಿವಾರ್ಯವಾಗಿ ಕೊಳೆತ ಕೊಳಚೆ ನೀರನ್ನೇ ತುಳಿದುಕೊಂಡು ಬರುತ್ತಿದ್ದರು. ಇದರಿಂದ ಸಾಂಕ್ರಾಮಿಕ ಕಾಯಿಲೆ ಹರಡುವ ಭೀತಿ ಹಾಗೂ ಇದೇ ಸ್ಥಳದ ಪಕ್ಕದಲ್ಲಿ ಪ್ರತಿ ಮಂಗಳವಾರ ಸಂತೆ ನಡೆಯುವುದರಿಂದ ಕೊಳಚೆ ನೀರಿನಿಂದ ಡೆಂಗ್ಯೂ ಹರಡುವ ಭೀತಿಯಿಂದ ಜನತೆ ತಮ್ಮ ದುಗುಡವನ್ನು ಹೊರಹಾಕಿದ್ದರು. ಪತ್ರಿಕೆಯ ವರದಿಯಿಂದ ಕೊನೆಗೂ ಎಚ್ಚೆತ್ತ ತಾಲೂಕು ಆಡಳಿತ ಕೊಳಚೆ ನೀರನ್ನು ತೆರವುಗೊಳಿಸಿ ಕಚೇರಿ ಆವರಣವನ್ನು ಶುಚಿಯಾಗಿಡಲು ಪ್ರಯತ್ನಿಸುತ್ತಿದೆ.